ಗುಡ್ ಮಾರ್ನಿಂಗ್ ವಿದ್ಯಾರ್ಥಿಗಳೇ. ಕಳೆದ ತರಗತಿಯಲ್ಲಿ ಮಾರ್ಗದರ್ಶನ ಮತ್ತು ಸಮಾಲೋಚನೆಗಿರುವ ವ್ಯತ್ಯಾಸಗಳನ್ನ ತಿಳ್ಕೊಂಡಿದ್ವಿ. ಹಾಗೆ ಸಮಾಲೋಚನೆಯ ಉದ್ದೇಶಗಳನ್ನು ಸಹ ಹೇಳಿದ್ದೆ. ಇವತ್ತಿನ ತರಗತಿಯಲ್ಲಿ ಸಮಾಲೋಚನೆಯ ಲಕ್ಷಣಗಳು, ಕ್ಯಾರೆಕ್ಟರ್ಸ್ ಆಫ್ ಕೌನ್ಸಿಲಿಂಗ್. ಅದರಲ್ಲಿ ಪ್ರಸಿದ್ಧ ಮನೋವಿಜ್ಞಾನಿಗಳು ಸಮಾಲೋಚನೆಯ ಉದ್ದೇಶ, ಗುರಿಗಳನ್ನು ಆಧರಿಸಿ ಅನೇಕ ಲಕ್ಷಣಗಳನ್ನು ಸೂಚಿಸಿದ್ದಾರೆ. ಅವುಗಳೆಂದರೆ ಸಲಹೆಯನ್ನು ವೈಯಕ್ತಿಕವಾಗಿ, ಸಾಮೂಹಿಕವಾಗಿ ನಿರ್ಧರಿಸುವುದು, ಸಮಾಲೋಚನೆಯ ಸಮಾಲೋಚನಾರ್ಥಿಯ ವರ್ತನೆಯ ಪರಿವರ್ತನೆಯನ್ನು ಸೂಚಿಸುತ್ತದೆ. ಯಾವುದು? ಸಮಾಲೋಚನೆಯು. ಸಮಾಲೋಚನೆಯು ಒಂದು ನಿರಂತರ ಪ್ರಕ್ರಿಯೆಯಾಗಿದೆ. ಆಯಾ ಸಮಸ್ಯೆಗಳ ಸರಳತೆ ಮತ್ತು ಕ್ಲಿಷ್ಟತೆಯನ್ನು ಅವಲಂಬಿಸಿ ಸಲಹೆಯನ್ನು ನೀಡಲಾಗುತ್ತದೆ. ಸಮಾಲೋಚಕನು ಸಮಾಲೋಚನೆಯಾರ್ಥಿಯನ್ನಾಗಲಿ ಅಥವಾ ಸಮಸ್ಯೆಯನ್ನಾಗಲಿ ಕೇಂದ್ರೀಕರಿಸದೆ ಉಳಿದ ಅಂಶಗಳ ಕಡೆಗೂ ಗಮನ ನೀಡುತ್ತಾನೆ. ಸಮಾಲೋಚಕನು ಸಮಾಲೋಚನಾರ್ಥಿಯ ಮನಸ್ಸನ್ನು ಸಮರ್ಪಕವಾಗಿ ಅರ್ಥ ಮಾಡಿಕೊಳ್ಳಲು ಪ್ರಯತ್ನಿಸುತ್ತಾನೆ. ಸಮಾಲೋಚನೆಯು ಶಿಕ್ಷಣ ಪ್ರಕ್ರಿಯೆಯಲ್ಲಿ ಪ್ರಮುಖ ಪಾತ್ರ ವಹಿಸುತ್ತದೆ. ಸಲಹೆಯು ವ್ಯಕ್ತಿಯ ಮಾನಸಿಕ, ಸಾಮಾಜಿಕ, ಆರ್ಥಿಕ, ಶಾರೀರಿಕ ಮನಸ್ಥಿತಿಯನ್ನು ಅರಿತಿರುತ್ತದೆ. ಸಮಾಲೋಚನೆಯ ಉಪಯೋಗ. ಮೊದಲನೇದು, ಕಲಿಕೆಯಲ್ಲಿ ಮತ್ತು ಚಟುವಟಿಕೆಯಲ್ಲಿ ಹಿಂದುಳಿದಿರು ಹಿಂದುಳಿದಿದ್ದರೆ. ತರಗತಿಯಲ್ಲಿರುವ ವಿದ್ಯಾರ್ಥಿಗಳಲ್ಲಿ ವ್ಯಕ್ತಿ ವ್ಯತ್ಯಾಸವನ್ನು ಗುರುತಿಸುವ ನಂತರ ಅವರು ಎದುರಿಸುವ ಸಮಸ್ಯೆಗಳಲ್ಲಿಯೂ ಭಿನ್ನತೆಯನ್ನು ಗುರುತಿಸಬಹುದು. ಕೆಲವು ವಿದ್ಯಾರ್ಥಿಗಳು ಶಾಲಾ ಕಲಿಕೆಯಲ್ಲಿ ಹಾಗೂ ಇನ್ನಿತರ ಚಟುವಟಿಕೆಗಳಲ್ಲಿ ನಾನಾ ಕಾರಣಗಳಿಂದ ಹಿಂದುಳಿದ ಸಮಸ್ಯೆಯನ್ನು ಎದುರಿಸುತ್ತಾರೆ. ಅಂತಹ ವಿದ್ಯಾರ್ಥಿಗಳಿಗೆ ಸೂಕ್ತ ಸಲಹೆಯನ್ನು ನೀಡಿ ಅವರ ಸಮಸ್ಯೆಯನ್ನು ಬಗೆಹರಿಸಬಹುದಾಗಿದೆ. ಎರಡನೇದು, ಸದಾ ಹೊಂದಿಕೆಯ ಸಮಸ್ಯೆಯ ತೀವ್ರತೆಯನ್ನು ಅನುಭವಿಸುತ್ತಿದ್ದರೆ. ಕೆಲವು ವಿದ್ಯಾರ್ಥಿಗಳು ಮನೆಯಲ್ಲಿ, ಶಾಲೆಯಲ್ಲಿ ಅಥವಾ ಸ್ನೇಹಿತರ ಜೊತೆಯಲ್ಲಿ ತೀವ್ರ ಹೊಂದಾಣಿಕೆ ಸಮಸ್ಯೆಯನ್ನು ಎದುರಿಸುತ್ತಾರೆ. ಈ ಸಮಸ್ಯೆಯಿಂದ ವಿದ್ಯಾರ್ಥಿಯನ್ನು ಮುಕ್ತಗೊಳಿಸಲು ಅಗತ್ಯ ಸಮಾಲೋಚನೆ ಬೇಕು. ಸದಾ ಏಕಾಂಗಿ ಮನೋಭಾವ ಬೆಳೆಸಿಕೊಂಡಿದ್ದರೆ. ಕೆಲವು ವಿದ್ಯಾರ್ಥಿಗಳು ತರಗತಿಯಲ್ಲಿ ಯಾರೊಂದಿಗೂ ಬೆರೆಯದೆ ಸದಾ ಒಂಟಿಯಾಗಿರುತ್ತಾರೆ. ಈ ಏಕಾಂಗಿತನಕ್ಕೆ ನಾನಾ ರೀತಿಯ ಕಾರಣಗಳಿರಬಹುದು. ಅವರ ಮನೋಭಾವದಲ್ಲಿ ಸೂಕ್ತ ಬದಲಾವಣೆ ತಂದು ಏಕಾಂಗಿ ಪ್ರವೃತ್ತಿಯಿಂದ ದೂರವಾಗಲು ಸಮಾಲೋಚನೆ ಅಗತ್ಯವಾಗಿರುತ್ತದೆ. ದೈಹಿಕ ಮತ್ತು ಮಾನಸಿಕ ಅನಾರೋಗ್ಯಕ್ಕೆ ತುತ್ತಾಗಿದ್ದರೆ. ದೈಹಿಕ ಮತ್ತು ಮಾನಸಿಕ ಅನಾರೋಗ್ಯದಿಂದ ನರಳುತ್ತಿರುವ ವಿದ್ಯಾರ್ಥಿಗಳು ಕಲಿಕೆಯಲ್ಲಿ ಪ್ರಗತಿಯನ್ನು ಸಾಧಿಸಲು ಸಾಧ್ಯವೇ ಇಲ್ಲ. ಆದ್ದರಿಂದ ದೈಹಿಕವಾಗಿ ಹಾಗೂ ಮಾನಸಿಕವಾಗಿ ಅನಾರೋಗ್ಯಕ್ಕೆ ತುತ್ತಾದ ವಿದ್ಯಾರ್ಥಿಯನ್ನು ಗಮನಿಸಿ ಅವರ ಸಮಸ್ಯೆಗೆ ಕಾರಣಗಳನ್ನು ಕಂಡುಹಿಡಿದು ಸೂಕ್ತ ಸಲಹೆ ನೀಡಿದರೆ ಅವರ ಸಮಸ್ಯೆಯನ್ನು ಪರಿಹರಿಸಬಹುದಾಗಿದೆ. ಈ ನಿಟ್ಟಿನಲ್ಲಿ ಸಮಾಲೋಚನೆಯು ಅತ್ಯಂತ ಉಪಯುಕ್ತವಾಗಿದೆ. ವಿದ್ಯಾರ್ಥಿಗಳು ಕೆಟ್ಟ ಪ್ರವೃತ್ತಿ ಚಟುವಟಿಕೆಗೆ ತುತ್ತಾಗಿದ್ದರೆ. ಆಧುನಿಕ ಪ್ರಪಂಚದಲ್ಲಿ ಮಾಧ್ಯಮಗಳ ಪ್ರಭಾವದಿಂದ ಅಸಂಖ್ಯಾತ ವಿದ್ಯಾರ್ಥಿಗಳು ಕೆಟ್ಟ ಚಟುವಟಿಕೆಗಳಿಗೆ ಬಲಿಯಾಗಿ ಕೆಳಮಟ್ಟದ ಚಟುವಟಿಕೆಯನ್ನು ಪ್ರಾರಂಭಿಸುತ್ತಿದ್ದಾರೆ. ಇಂತಹ ದುಶ್ಚಟಗಳಿಂದ ಅವರನ್ನು ಮುಕ್ತರಾಗುವಂತೆ ಮಾಡಲು ಸರಿಯಾದ ವ್ಯಕ್ತಿಯಿಂದ ಅಗತ್ಯ ಸಲಹೆ ದೊರೆಯಬೇಕಾಗುತ್ತದೆ. ಈ ನಿಟ್ಟಿನಲ್ಲಿ ಸಲಹೆಯು ಉಪಯುಕ್ತವಾಗಿದೆ. ವಿದ್ಯಾರ್ಥಿಯ ಭಾವನಾತ್ಮಕ ಸಮಸ್ಯೆಗೆ ಒಳಗಾಗಿದ್ದರೆ.
ಶೀಘ್ರವಾಗಿ ಕೋಪಗೊಳ್ಳುವುದು, ಭಯದಿಂದ ಹೆದರುವುದು, ಹೆಚ್ಚು ಒತ್ತಡಕ್ಕೆ ಒಳಗಾಗುವುದು ಇವೇ ಮೊದಲಾದ ಧನಾತ್ಮಕ ಸಮಸ್ಯೆಗಳನ್ನು ಕೆಲವು ವಿದ್ಯಾರ್ಥಿಗಳು ಎದುರಿಸುತ್ತಿರುತ್ತಾರೆ. ಇಂತಹ ಸಮಸ್ಯೆಗಳಿಂದ ವಿದ್ಯಾರ್ಥಿಗಳನ್ನು ರಕ್ಷಿಸಲು ಸಲಹೆಯು ಉಪಯುಕ್ತವಾಗಿರುತ್ತದೆ. ಹೀಗೆ ಹತ್ತು ಹಲವಾರು ಸಂದರ್ಭಗಳಲ್ಲಿ ವಿದ್ಯಾರ್ಥಿಗಳನ್ನು ಜಾಗೃತಗೊಳಿಸಿ ಅವರ ಸಮಸ್ಯೆಗಳನ್ನು ಗುರುತಿಸಿ ಸೂಕ್ತ ಪರಿಹಾರಗಳನ್ನು ಸೂಚಿಸುವುದರ ಜೊತೆಗೆ ಸಮಾಜದಲ್ಲಿ ಉತ್ತಮ ನಾಗರಿಕರನ್ನಾಗಿ, ಗೌರವಾನ್ವಿತ ವ್ಯಕ್ತಿಯಾಗಿ ಬದುಕು ಬದುಕನ್ನು ಸಾಗಿಸುವಂತೆ ಮಾಡಲು ಸಮಾಲೋಚನೆಯು ತುಂಬ ಉಪಯುಕ್ತವಾಗಿದೆ. ಹಾಗಾದರೆ ಸಮಾಲೋಚನೆಯ ವಿಧಾನಗಳು. ಸಮಾಲೋಚನೆ ಸಲಹೆಯನ್ನು ಸಲಹೆಯನ್ನು ಮುಖ್ಯವಾಗಿ ಮೂರು ಪ್ರಕಾರಗಳಲ್ಲಿ ವಿಂಗಡಿಸಲಾಗಿದೆ. ಆ ಮೂರು ವಿಧಗಳು ಯಾವುವೆಂದರೆ ನಿರ್ದೇಶಿತ ಸಮಾಲೋಚನೆ, ಡೈರೆಕ್ಟಿವ್ ಕೌನ್ಸಿಲಿಂಗ್, ಅನಿರ್ದೇಶಿತ ಸಮಾಲೋಚನೆ, ನಾನ್ ಡೈರೆಕ್ಟಿವ್ ಸಮ ಕೌನ್ಸಿಲಿಂಗ್, ಸಮ್ಮಿಶ್ರ ಸಮಾಲೋಚನೆ, ಎಲೆಕ್ಟಿವ್ ಎಲೆಕ್ಟಿವ್ ಕೌನ್ಸಿಲಿಂಗ್. ಇವುಗಳನ್ನ ಮುಂದಿನ ತರಗತಿಯಲ್ಲಿ ಎಕ್ಸ್ಪ್ಲೈನ್ ಮಾಡೋಣ. ಇವತ್ತಿಗೆ ಇಷ್ಟು ಸಾಕು. Thank you, thank you very much.